ದೆಹಲಿ ಕಳ್ಕೊಂಡು ದೇಶಾದ್ಯಂತ ಕೇಜ್ರಿವಾಲ್ ಅವರಿಗೆ ಫೇಸ್ ಇರಬಹುದು. ದೇಶಾದ್ಯಂತ ಒಂದು ಪಕ್ಷ ಕಟ್ಟಬೇಕಾದಾಗ ಆಯಾ ರಾಜ್ಯಗಳ ಮಟ್ಟದಲ್ಲಿಯೂ ಕೂಡ ದೊಡ್ಡ ದೊಡ್ಡ ನಾಯಕರುಗಳು ಬೇಕಾಗ್ತಾರೆ. ಒಂದೊಂದು ರಾಜ್ಯಕ್ಕೆ ಬೇಕಾಗ್ತಾರಲ್ರಿ, ಬರೀ ಪಂಜಾಬ್ ಡೆಲ್ಲಿ ಅಂದ್ಕೊಂಡಿದ್ರೆ ಆಗುತ್ತಾ? ಆಗಲ್ಲ. ಸೊ ಯಾರೆಲ್ಲ ಪಕ್ಷ ಕಟ್ಟುವ ವಿಚಾರದಲ್ಲಿ ಪಕ್ಷ ಕಟ್ಟುವ ವಿಚಾರದಲ್ಲಿ ಯಾರೆಲ್ಲ ಕೇಜ್ರಿವಾಲ್ ಜೊತೆಗಿದ್ರೋ ಅವರೆಲ್ಲರನ್ನೂ ಕೂಡ ಕೇಜ್ರಿವಾಲ್ ಆಚೆ ಹಾಕ್ತಾ ಬಂದರು. ಕೇಜ್ರಿವಾಲ್ ಅವರ ನಡವಳಿಕೆಯೇ ಕಾರಣ ಆಯ್ತಾ? ವೈರುಧ್ಯದ ನಡೆಗಳು, ಸಂಶಯದ ಗುಣ, ತಂತ್ರಗಾರಿಕೆ ಕೂಡ ಕಾರಣ ಆಯ್ತಾ ಇಲ್ಲಿ ಅಂತ ನೋಡಿ. ಭ್ರಷ್ಟಾಚಾರ ವಿರೋಧಿ ಆಂದೋಲನ ಮಾಡಿದ್ರು, ಮುನ್ನೆಲೆಗೆ ಬಂದರು ಕೇಜ್ರಿವಾಲ್ ಅವರು. ಆನಂತರದಲ್ಲಿ arvind kejriwal ಅವರು ತಮ್ಮ ಗುರುಗಳಾದಂಥ anna hazare ಅವರ ವಿಚಾರದಲ್ಲಿ ಅವರ ಮಾತು ಕೇಳಲಿಲ್ಲ ಅಂತ ಇದೆ, ರಾಜಕೀಯ ಪಕ್ಷ ಕಟ್ಟಿಬಿಡ್ತೀನಿ ಅಂತ ಹೋದರು. ಅದಕ್ಕೆ anna hazare ಅದಕ್ಕೆ ಸೊಪ್ಪು ಹಾಕಲಿಲ್ಲ. ಇರಲಿ, ಭ್ರಷ್ಟಾಚಾರ ಆರೋಪದ ಸುಳಿಯಲ್ಲಿ ಸಿಕ್ಕಾಕೊಂಡು ಪತನ ಆದರು arvind kejriwal ಅವರು. ಯಾವ ವಿಚಾರವನ್ನು ಇಟ್ಕೊಂಡು ರಾಜಕೀಯ ಪಕ್ಷವನ್ನೇ ಕಟ್ಟಿ ಹತ್ತು ವರ್ಷ ಆಳ್ವಿಕೆ ಮಾಡಿದ್ರೋ ಅದೇ ಭ್ರಷ್ಟಾಚಾರದ ಕಾರಣಕ್ಕೇ ಇದೀಗ ಕೇಜ್ರಿವಾಲ್ ಕಳ್ಕೊಂಡ್ರು ಅಂತ. ಯು ಪಿ ಅವಧಿಯಲ್ಲಿ anna hazare ಜೊತೆಗೂಡಿ ದೊಡ್ಡ ಆಂದೋಲನ ಮಾಡ್ತಾರೆ, ಲೋಕ್ಪಾಲ್ ಕಾಯ್ದೆ ಜಾರಿಗೆ ತಂದುಬಿಡ್ತೀವಿ ಅಂತ ಹೇಳ್ತಾರೆ. ಕೇಜ್ರಿವಾಲ್ ನಡವಳಿಕೆಯಿಂದ anna hazare ದೂರ ಉಳ್ಕೊಳ್ತಾರೆ, ಹೊಸ ಪಕ್ಷ ಕಟ್ತಾರೆ. ಟೂ ತೌಸಂಡ್ ತರ್ಟೀನಲ್ಲಿ ಅಚ್ಚರಿಯ ಗೆಲುವು ಕಾಣಿಸ್ತಾರೆ, ನೋಡ್ತಾರೆ ಕೇಜ್ರಿವಾಲ್ ಅವರು. ಮೊದಲ ಎಲೆಕ್ಷನ್ನಲ್ಲಿ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ತಾರೆ. ಕಾಂಗ್ರೆಸ್ ಜೊತೆ ಕೂಡ ಮೈತ್ರಿ ಮಾಡ್ಕೊಳ್ತಾರೆ, ಶಾರ್ಟೇಜ್ ಇತ್ತು ಅಂತ ಹೇಳಿ. ಕಾಂಗ್ರೆಸ್ ಭ್ರಷ್ಟಾಚಾರ ವಿರೋಧಿ ಅವರ ವಿರುದ್ಧ ಮಾಡಿಕೊಂಡು ಅವ್ರ ಜೊತೆನೇ ಸೇರಿಕೊಂಡು ಅಧಿಕಾರವನ್ನು ಮಾಡಿದಂಥವ್ರು arvind kejriwal ಅವರು. ದೂರ ಸರಿದವ್ರು ಯಾರ್ಯಾರು? ಕೇಜ್ರಿವಾಲ್ ಸಹವಾಸ ಬೇಡ ಅಂತ ತುಂಬ ಸ್ಟ್ರಾಂಗ್ ಲೀಡರ್ಗಳನ್ನು ಕೇಜ್ರಿವಾಲ್ ಕಳ್ಕೊಳ್ತಾ ಹೋದರು. anna hazare ಅವರು ಮೊದಲೇ ದೂರ ಸರಿದ್ರು, ರಾಜಕೀಯ ಪಕ್ಷಕ್ಕೂ ನನಗೂ ಸಂಬಂಧ ಇಲ್ಲಪ್ಪ ಅಂದ್ರೆ ಅವರು. ಕಿರಣ್ ಬೇಡಿ ಆ ಒಬ್ಬರು ನಾಯಕರನ್ನು ಒಂದು ಕಡೆ, ನಾಯಕಿಯನ್ನು ಒಂದು ಕಡೆ ಇಲ್ಲಿ ಇದೇ anna hazare ಕಳ್ಕೊಳ್ತಾರೆ. ಯಾರೊಂದಿಗಾದರೂ ರಾಜಕೀಯ ಅಭಿಪ್ರಾಯ ಭೇದಗಳಿದ್ದರೆ ಅದನ್ನು ಸಹಿಸಿಕೊಳ್ಳುವ ಗುಣ ಯಾವತ್ತಾವತ್ತಿಗೂ arvind kejriwal ಅವರಿಗೆ ಬಂದಂತೆ ಕಾಣಿಸ್ಲಿಲ್ಲ. ಪ್ರಶಾಂತ್ ಭೂಷಣ್ ಕಳ್ಕೊಳ್ತಾರೆ ಇದೇ ಕೇಜ್ರಿವಾಲ್ ಅವರು. ಯೋಗೇಂದ್ರ ಯಾದವ್ ಅವ್ರನ್ನ ಕಳ್ಕೊಳ್ತಾರೆ. ಆನಂತರದಲ್ಲಿ ಕುಮಾರ್ ಬಿಸ್ವಾಸ್, ಸ್ವಾತಿ ಮಲಿವಾಲ್, ಕೈಲಾಶ್ ಗೆಹ್ಲೋಟ್, ಶಾಜಿಯಾ ಇಲ್ಮಿ, ಕಪಿಲ್ ಮಿಶ್ರಾ, ಇಂಥ ಚುನಾವಣೆಗಳು ಬಂದಾಗ ಇಂಥ ನಾಯಕರುಗಳು ಇದ್ದಿದ್ರೆ ಇದ್ದಿದ್ರೆ ಸ್ವಲ್ಪ ಕತೆ ಚೇಂಜ್ ಇರ್ತಾ ಇತ್ತೇನೋ ಅಂತ. ಆದರೆ ಜೊತೆಲಿರ್ತಕ್ಕಂಥ ಲೀಡ್ರ್ಗಳು ನನ್ನ ಶಕ್ತಿ ಅಂತ ಭಾವಿಸದೆ ಇವ್ರು ನಾನು ಯಾಕೆ ಇಟ್ಕೊಳ್ಬೇಕು, ನಾನೇ ನಾನೇ ಬರೀ ಎಲ್ಲ ಕಡೆ ಕೇಜ್ರಿವಾಲ್ದೇ ಅಷ್ಟೇ ಹವಾ ಇರೋದು ಎನ್ನುವ ಒಂದು ಧೋರಣೆಯಲ್ಲಿ ಇದೆಲ್ಲ ಕಳ್ಕೊಂಡು ಇವತ್ತು arvind kejriwal ಅವರು ತಾವೇ ತೋಡಿಕೊಂಡಂಥ ಗುಂಡಿಗೆ ತಾವೇ ಬಿದ್ರ. ನೈನ್ಟೀನ್ ನೈಂಟಿ ಫೈವ್ ಎರಡು ಸಾವಿರದ ಆರು ಇದರ ನಡುವೆ ಭಾರತೀಯ ಕಂದಾಯ ಅಧಿಕಾರಿಯಾಗಿದ್ದರು ಇದೇ ಕೇಜ್ರಿವಾಲ್ ಅವರು. ಖರಗ್ಪುರ I I ಟಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಪಡ್ಕೊಂಡಿದ್ದರು ಇವರು. ಓದಾಗುತ್ತೆ, ಟಾಟಾ ಸ್ಟೀಲಲ್ಲಿ ಬರ್ತಾರೆ, ಒಂಬತ್ತು ಲಕ್ಷ ಪ್ಯಾಕೇಜ್ ಅವತ್ತಿಗೆ ಅವ್ರಿಗೆ. ಟಾಟಾ ಕೆಲಸವನ್ನು ಮಾಡ್ಕೊಳ್ತಾರೆ, ಕಂದಾಯ ಕೆಲಸವನ್ನು ಬಿಟ್ಬಿಡ್ತಾರೆ, ಟಾಟಾ ಕೆಲಸವನ್ನು ಬಿಟ್ಬಿಡ್ತಾರೆ, ಸಮಾಜ ಸೇವೆ ಮಾಡ್ತೀನಿ ಅಂತ ಹೊರಟುಬಿಡ್ತಾರೆ. ಮದರ್ ತೆರೇಸಾ ಅವರೊಂದಿಗೂ ಸ್ವಲ್ಪ ದಿನಗಳ ಕಾಲ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರು ಭ್ರಷ್ಟಾಚಾರ, ಜನಶೋಷಣೆ, ವಿಳಂಬ ನೀತಿ ವಿರುದ್ಧವಾಗಿ ನಾನು ಹೋರಾಟ ಮಾಡ್ತೀನಿ ಅಂತ ಬಂದರು. ತಮ್ಮ ಹೋರಾಟಕ್ಕೆ ಎರಡು ಸಾವಿರದ ಆರರಲ್ಲಿ ರಮೋನ್ ಮ್ಯಾಗ್ಸೆಸೆ ಅವಾರ್ಡನ್ನು ಪಡ್ಕೊಳ್ತಾರೆ. ಎಲ್ಲ ಬಿಟ್ಬಿಟ್ಟು ಲೋಕ್ಪಾಲ್ ಹೋರಾಟಕ್ಕೆ ಧುಮುಕ್ತಾರೆ ಇವರು. ಸಾಮಾಜಿಕ ಕಾರ್ಯಕರ್ತ anna hazare ಜೊತೆಗೂಡಿ ಭಯಂಕರ ಹೋರಾಟವನ್ನು ಮಾಡ್ತಾರೆ.
ರಾಜಕೀಯ ಪಕ್ಷವನ್ನು ಕಟ್ಕೊಳ್ತಾರೆ. ಅದಕ್ಕಿಂತ ಮುಂಚೆ ತಿಹಾರ್ ಜೈಲು ನೋಡಿರ್ತಾರೆ. ಜನ್ಮದಿನದಂದೇ ತಿಹಾರ್ ಜೈಲು ಸೇರ್ಕೊಳ್ತಾರೆ ಕೇಜ್ರಿವಾಲ್. ರಾತ್ರೋರಾತ್ರಿ ಖ್ಯಾತಿ ನಂತರ ಆಮ್ ಆದ್ಮಿ ಪಕ್ಷ ಕಟ್ಟಿ ದೆಹಲಿ ಆಡಳಿತದ ಚುಕ್ಕಾಣಿ ಕೂಡ ಹಿಡಿತಾರೆ. ಆದರೆ ಸಂಶಯದ ಗುಣವೋ, ನಾನು ಹೇಳಿದ್ದೇ ನಡಿಬೇಕು ಅನ್ನೋ ಕಾರಣವೋ, ನಾಯಕರನ್ನ ಚೆನ್ನಾಗಿ ನಡೆಸ್ಕೊಳ್ದಿದ್ದಂಥ ಕಾರಣವೋ, ಒಂದು ರಾಜಿ ಮಾಡಿಕೊಳ್ಳುವ, ಕೆಲವೊಮ್ಮೆ ಬಿಟ್ಟು ಕೆಲವೊಮ್ಮೆ ಗೆಲ್ಲುವಂಥ ಗುಣ ಇಲ್ಲದ ಕಾರಣದಿಂದಾಗಿ ಕೇಜ್ರಿವಾಲ್ಗೆ ಇವತ್ತು ಈ ಸ್ಥಿತಿ ಬಂದಿದೆ.